ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ Akka Mahadeviya ಆಯ್ದ ವಚನಗಳನ್ನು ಕುರಿತು ನಾವು ಚರ್ಚೆ ಮಾಡೋಣ. ಅಕ್ಕ ಮಹಾದೇವಿ ಕನ್ನಡದ ಮೊದಲ ವಚನಗಾತಿ, ಕವಯಿತ್ರಿ ಅಂತೇಳಿ ಕರಿತೀವಿ. ಅಕ್ಕ ಮಹಾದೇವಿಯ ಕಾಲ ಕ್ರಿಸ್ತಶಕ ಸಾವಿರದ ನೂರ ಐವತ್ತರಲ್ಲಿ ನಿರ್ಮಲಾ ಶೆಟ್ಟಿ ತಾಯಿ ಸುಮತಿ ದಂಪತಿಗಳ ಮಗಳಾಗಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಗ್ರಾಮದಲ್ಲಿ ಜನಿಸಿದರು. ಈಕೆಯ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಸುಮಾರು ಅಕ್ಕ ಮಹಾದೇವಿಯ ನಾನ್ನೂರ ಮೂವತ್ತು ವಚನಗಳು ಸಿಕ್ಕಿದವೆ. ಅದರ ಜೊತೆಯಲ್ಲಿ ಅವರ ಪ್ರಮುಖ ಕೃತಿಗಳು ಯೋಗಾಂಗ ತ್ರಿವಿಧಿ, ಮಂತ್ರಗೋಪ್ಯ ಅಂತಲೂ ಕೂಡ ನಾವು ಗಮನಿಸ್ತೀವಿ. ಅಕ್ಕ ಮಹಾದೇವಿಯ ವಚನಗಳು ಭಕ್ತಿ, ಜ್ಞಾನ, ಸಾಮಾಜಿಕ ಕಾಳಜಿ ಹಾಗೂ ಕಾವ್ಯ ಸೌಂದರ್ಯದ ಗುಣಗಳಿಂದ ನಮ್ಮ ಗಮನವನ್ನು ಸೆಳೀತವೆ. ಅಕ್ಕ ಮಹಾದೇವಿ ಕೊನೆಯಲ್ಲಿ ಶ್ರೀಶೈಲದ ಕದಳಿವನದಲ್ಲಿ ಲಿಂಗೈಕ್ಯರಾದರು ಅಂತೇಳಿ ಹೇಳ್ತಾರೆ. ಇವರ ಪ್ರಮುಖ ಮೂರು ವಚನಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಗಮನಿಸೋಣ. ಮೊದಲನೆಯ ವಚನ ಹೀಗಿದೆ: ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ದನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಭಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಮರ ಇದ್ದ ಮೇಲೆ ಅದು ನೆರಳನ್ನು ಕೊಡುತ್ತೆ ಸ್ವಾಭಾವಿಕವಾಗಿ. ನೆರಳು ಕೊಡದೇ ಇದ್ದರೆ ಅಂತಹ ಮರ ಇದ್ದರೂ ಒಂದೇ, ಇಲ್ದಿದ್ರೂ ಒಂದೇ. ದನ ದನ ಅಂತಂದರೆ ಇಲ್ಲಿ ಹಣ, ಸಂಪತ್ತು. ಸಂಪತ್ತು ದಯೆ ಇರಬೇಕು, ಇಲ್ಲದವರಿಗಾಗಿ ಅದನ್ನು ಬಳಸಬೇಕು ನಾವು. ಆದರೆ ಹಣವನ್ನು ಸಂಪಾದನೆ ಮಾಡಿ ಅದನ್ನು ಕೂಡಿಡ್ತಕ್ಕಂಥದ್ದಲ್ಲ. ಹಾಗಾಗಿ ಹಣ ಇರ್ತಕ್ಕಂಥದ್ದೇ ಇಲ್ಲದವರಿಗೆ ಸಹಾಯ ಮಾಡೋದಕ್ಕೆ. ಹಾಗಾಗಿ ಒಂದು ವೇಳೆ ಸಹಾಯ ಮಾಡೋದಕ್ಕಾಗಲ್ಲ ಅಂತಂದರೆ ಅಂಥ ಹಣ ನಮ್ಮ ಹತ್ರ ಇದ್ದರೂ ಒಂದೇ, ಇಲ್ದಿದ್ರೂ ಒಂದೇ ಅಂತ ಹೇಳ್ತಾರೆ. ಹಸುವಿದ್ದು ಫಲವೇನು ಹಯನಿಲ್ಲದ್ದನ್ನಕ್ಕ. ಹಯ ಅಂತಂದರೆ ಹಾಲು. ನಾವು ಹಸುವನ್ನು ಯಾಕಾಗಿ ಸಾಕ್ತೀವಿ? ಅದು ಹಾಲು ಕೊಡುತ್ತೆ ಅನ್ನೋ ಕಾರಣಕ್ಕಾಗಿ. ಒಂದು ವೇಳೆ ಹಾಲು ಕೊಡದೇ ಇದ್ದರೆ ಜಗತ್ತಲ್ಲಿ ಹಸುವನ್ನು ಸಾಕ್ತಾನೆ ಇರಲಿಲ್ಲ ಏನೋ ಮನುಷ್ಯ. ಯಾಕಂದರೆ ಮೊದಲೇ ಮನುಷ್ಯ ಸ್ವಾರ್ಥಿ. ಹಾಗಾಗಿ ಹಾಲು ಬಹಳ ಮುಖ್ಯ. ಒಂದು ವೇಳೆ ಹಾಲು ಕೊಡದೇ ಇದ್ದರೆ ಅಂಥ ಹಸು ಅಂತಕ್ಕಂಥದ್ದು ನಮಗೆ ಬೇಕಾಗಿಲ್ಲ. ರೂಪಿದ್ದು ಫಲವೇನು ಗುಣವಿಲ್ಲದ್ದನ್ನಕ್ಕ. ಮನುಷ್ಯನಿಗೆ ಕ್ಯಾರೆಕ್ಟರ್ ಬಹಳ ಮುಖ್ಯ, ಗುಣ ಬಹಳ ಮುಖ್ಯ.
ರೂಪ ಬರೀ ಚೆಲುವಿದ್ರೆ ಸಾಲದು, ಸುಂದರವಾಗಿದ್ದರೆ ಸಾಲದು, ನಮಗೆ ಕ್ಯಾರೆಕ್ಟರ್ ಕೂಡ ಬಹಳ ಮುಖ್ಯ ಆಗುತ್ತೆ. ಆದರೆ ಇವತ್ತಿನ ಸಮಾಜ ರೂಪಕ್ಕೆ ಮಾನ್ಯತೆ ಕೊಡುತ್ತೆ. ಆದರೆ ರೂಪಕ್ಕಿಂತಲೂ ಯಾವುದಕ್ಕೆ ಮಾನ್ಯತೆ ಸಿಗಬೇಕು? ಗುಣಕ್ಕೆ ಮಾನ್ಯತೆ ಸಿಗಬೇಕು. ಹಾಗಾಗಿನೇ ಒಂದು ಕುಟುಂಬದ ಒಳಗೆ ಒಂದು ಹೆಣ್ಣನ್ನು ಮದುವೆ ಮಾಡಿಕೊಂಡು ಮನೆಗೆ ತರೋದಕ್ಕಿಂತ ಮುಂಚೆ ಇಡೀ ಕುಟುಂಬವನ್ನು ಅವರು ಗಮನಿಸ್ತಾರೆ, ತಾಯಿಯನ್ನು ನೋಡ್ತಾರೆ. ಯಾಕೆ ಅಂದರೆ ಇವತ್ತಿನ ನಮ್ಮ ಸಮಾಜದಲ್ಲಿ ಕ್ಯಾರೆಕ್ಟರ್ ಅಂತಕ್ಕಂಥದ್ದು ಬಹಳ ಮುಖ್ಯ, ಗುಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಗುಣ ಇಲ್ಲ ಅಂತಂದರೆ ನೀನು ಎಷ್ಟೇ ಸುಂದರವಾಗಿದ್ದರೂ ಕೂಡ ಅದಕ್ಕೆ ಮಾನ್ಯತೆ ಅಂತಕ್ಕಂಥದ್ದು ಇರಲ್ಲ. ಹಾಗಾಗಿ ಸೌಂದರ್ಯ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆದರೆ ಮನುಷ್ಯನಲ್ಲಿ ಯಾವುದು ಬಹಳ ಮುಖ್ಯವಾಗಿರಬೇಕು? ಗುಣ ಮುಖ್ಯ ಆಗಿರಬೇಕು, ಕ್ಯಾರೆಕ್ಟರ್ ಮುಖ್ಯ ಆಗಿರಬೇಕು. ಹಾಗಾಗಿ ಇವತ್ತಿನ ಯುವಕ ಯುವತಿಯರು ಯಾವುದಕ್ಕೆ ಮಹತ್ವ ಕೊಡಬೇಕು? ರೂಪಕ್ಕೆಲ್ಲ ಮಹತ್ವ ಕೊಡಬೇಕಾಗಿರೋದು, ಗುಣಕ್ಕೆ ಮಹತ್ವ ಕೊಡಬೇಕು. ಇವತ್ತು ನಿಮ್ಮನ್ನು ಗುರುತಿಸ್ತಕ್ಕಂಥದ್ದು ನಿಮ್ಮ ತಂದೆ ತಾಯಿಗಳ ಕ್ಯಾರೆಕ್ಟ್ರಿಂದ, ಇಂಥವ್ರ ಮಗ ಇಂಥವ್ರ ಮಗಳು ಅಂತ ಗುರುತಿಸ್ತಾರೆ. ಹಾಗಾಗಿ ಒಂದು ಸಾರಿ ನೀವೇನಾದರೂ ತಪ್ಪು ಹೆಜ್ಜೆಯನ್ನು ಸಮಾಜದಲ್ಲಿ ಇಟ್ಟುಬಿಟ್ರೆ ಇಂಥವ್ರ ಮಕ್ಕಳಂತಪ್ಪ ಅಂಥೇಳಿ ಕೇವಲವಾಗಿ ಮಾತಾಡಿಬಿಡ್ತಾರೆ. ಹಾಗಾಗಿನೇ ಇಲ್ಲಿ ಗುಣಕ್ಕೆ ಪ್ರಾಧಾನ್ಯತೆಯನ್ನು ಅಕ್ಕ ಮಹಾದೇವಿ ಹೇಳ್ತಾರೆ. ಹಗಲಿದ್ದು ಫಲವೇನು ಭಾನವಿಲ್ಲದ್ದನ್ನಕ್ಕ. ನೀವು ಹಗಲು ಇದ್ದಾಗಲೇ ಆಕಾಶ ಭಾನ, ಆಕಾಶ ನಮಗೆ ಬಹಳ ಸೌಂದರ್ಯವಾಗಿ ಕಾಣೋದು. ಹಗಲು ಇಲ್ಲ ಅಂತಂದರೆ ಆಕಾಶಕ್ಕೆ ಅದು ಮಾನ್ಯತೆಯೇ ಸಿಗಲ್ಲ. ಹಾಗಾಗಿ ಹಗಲು ಅಂತಕ್ಕಂಥದ್ದು ನಮಗೆ ಬಹಳ ಮುಖ್ಯ. ಇಲ್ಲಿ ಎರಡು ಭಿನ್ನ ಅರ್ಥಗಳನ್ನು ಕೂಡ ಕೊಡುತ್ತೆ. ಮನಸ್ಸೇ ಇಲ್ಲದ ಕಾರ್ಯದಿಂದ ಫಲ ಇಲ್ಲ ಅಂತಲೂ ಕೂಡ ಏನು ಮಾಡ್ತಾರೆ ಹೇಳ್ತಾರೆ. ಹೇಗೆ ಒಂದು ಬಾಳೆಯ ಎಲೆ ನಮಗೆ ಊಟ ಮಾಡೋದಕ್ಕೆ ಬಹಳ ಮುಖ್ಯ ಆಗುತ್ತೋ, ಅನ್ನವನ್ನು ಇಟ್ಕೊಂಡು ಊಟ ಮಾಡೋದಕ್ಕೆ ಬಹಳ ಮುಖ್ಯವಾಗುತ್ತೋ, ಒಂದು ವೇಳೆ ಬಾಳೆ ಎಲೆ ಇಲ್ಲ ಅಂತಂದರೆ ಊಟ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರತಿಯೊಂದರ ಮಹತ್ವವನ್ನು ಕೂಡ ಅಕ್ಕ ಮಹಾದೇವಿ ಇಲ್ಲಿ ಹೇಳ್ತಾ ಬರ್ತಾ ಇದ್ದಾಳೆ. ಏನಂತ ಹೇಳ್ತಾ ಇದ್ದಾಳೆ? ನೆರಳನ್ನು ಕೊಡ್ತಕ್ಕಂಥದ್ದು ಮರದ ಮೂಲಭೂತ ಗುಣ, ಅದರ ನೆರಳು ಜೀವಿಗಳಿಗೆ ಆಶ್ರಯ ತಾಣ. ದಯೆ ಮನುಷ್ಯರಲ್ಲಿ ಅಗತ್ಯವಾಗಿರಬೇಕಾಗಿರ್ತಕ್ಕಂಥ ಗುಣ. ಸಂಪತ್ತು ಎಷ್ಟೇ ಇದ್ದರೂ ಕೂಡ ದಯೆ ಇಲ್ಲದವರಿಂದ ಅದು ಯಾರ ಉಪಯೋಗಕ್ಕೂ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಲು ಕೊಡದೇ ಇರತಕ್ಕಂತಹ ಹಸುವಿನಿಂದ ಪ್ರಯೋಜನವಿಲ್ಲ ಅಂತ ಹೇಳ್ತಾರೆ. ಕಣ್ಣು ಕೊರೈಸುವ, ಕಣ್ಣಿಗೆ ಆನಂದವನ್ನು ಕೊಡುವ ಚೆಲುವಿದ್ರೂ ಕೂಡ ಅದಕ್ಕೆ ಹೊಂದುವ ಹಾಗೆ ಸದ್ಗುಣ, ನೀವು ಒಳ್ಳೆಯ ಗುಣ ಇಲ್ಲದೆ ಇಲ್ಲ ಅಂತಂದರೆ ಅದು ನಮ್ಮ ಮನಸ್ಸನ್ನು ಸೆಳೆಯುವುದಿಲ್ಲ. ಊಟದ ಬಟ್ಟಲು ಎಂತಹದ್ದೇ ಇರಲಿ, ಅಲ್ಲಿ ಬಡಿಸಿಕೊಂಡು ತಿನ್ನಲು ಆಹಾರ ಅಥವಾ ಅನ್ನ ಇಲ್ಲದೇ ಇದ್ದರೆ ಅದಕ್ಕೆ ಉಪಯೋಗ ಇಲ್ಲ ಅದು. ಈ ಎಲ್ಲ ದೃಷ್ಟಾಂತಗಳ ಮೂಲಕ ಭಕ್ತನಾದವನಿಗೆ ಭಗವಂತನ ಬಗೆಗೆ ಜ್ಞಾನ ಇರಬೇಕು ಎಂಬ ಸಂಗತಿಗಳನ್ನು, ವಿಚಾರಗಳನ್ನು ಅಕ್ಕ ಮಹಾದೇವಿಲಿ ಹೇಳ್ತಾ ಇದ್ದಾರೆ. ಕೊನೆಯ ಸಾಲು ನೋಡ್ರಿ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚೆನ್ನ ಮಲ್ಲಿಕಾರ್ಜುನ. ಈ ಲೋಕದಲ್ಲಿ ನಾನು ಹುಟ್ಟಿದ್ದೀನಿ, ನನ್ನ ಹುಟ್ಟು ಸಾರ್ಥಕತೆಯನ್ನು ಪಡೆಯಬೇಕು ಅಂತಂದರೆ ಚೆನ್ನಮಲ್ಲಿಕಾರ್ಜುನ ನಿನ್ನನ್ನು ಮುಟ್ಟಬೇಕು. ನಿನ್ನನ್ನು ಮುಟ್ಟಬೇಕು ಅಂತಂದರೆ ನನಗೆ ನೀನು ಅರಿವನ್ನು, ಜ್ಞಾನವನ್ನು ಕೊಡಬೇಕು. ಒಂದು ವೇಳೆ ನಿನ್ನನ್ನು ಮುಟ್ಟಕ್ಕಾಗದೇ ಇದ್ದರೆ ನಾನು ಬದುಕಿದ್ರೂ ಒಂದೇ, ಸತ್ತಿದ್ರೂ ಒಂದೇ. ಹಾಗಾಗಿ ನಿಮ್ಮನ್ನು ಮುಟ್ಟುವ, ನಿಮ್ಮನ್ನು ಸೇರುವ ಅರಿವನ್ನು, ಪ್ರಜ್ಞೆಯನ್ನು ನನಗೆ ದಯಪಾಲಿಸು ಅಂಥೇಳಿ ಅಕ್ಕ ಮಹಾದೇವಿ ಮೊದಲನೇ ವಚನದಲ್ಲಿ ಹೇಳ್ತಾರೆ. ಎರಡನೇ ವಚನ ಹೀಗಿದೆ: ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಕ್ಷಮೆ ದಯೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದರೆ ಉಸಿರಿಗೆ ಪರಿಮ ಪರಿಮಳ ಇರೋದಿಲ್ಲ. ಹೂವಿನ ಸುವಾಸನೆಗಾಗಿ ನಾವು ಹಾತೊರಿತೀವಿ. ಆದರೆ ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾರೆ, ಪರಿಶುದ್ಧ ಮಾನವರ ಉಸಿರೇ ಹೂವಿನ ಸುಗಂಧಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಸಹಮಾನವರ ಬಗ್ಗೆ, ಸಹ ಸಮಾಜದ ಬಗ್ಗೆ ಕ್ಷಮೆ, ದಯೆ, ಶಾಂತಿ, ಸಹಿಷ್ಣುತೆಯ ಭಾವಗಳನ್ನು ನಾವು ಬಿಡಬಾರದು. ಈ ಭಾವಗಳನ್ನು ನಾವು ಬೆಳೆಸ್ಕೋಬೇಕು. ಬೆಳೆಸ್ಕೊಂಡಾಗ ಮಾತ್ರ ಈ ಸಮಾಜದಲ್ಲಿ ನಾವು ಉನ್ನತ ಸ್ಥಿತಿಗೆ ಏರೋದಕ್ಕೆ, ಧ್ಯಾನಸ್ಥ ಸ್ಥಿತಿಗೆ ಏರೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಲೋಕದ ದುಃಖಗಳಿಗೆ ವಿಮುಖರಾಗದೆ, ವಿಚಲಿತರಾಗದೆ ಸಹಾನುಭೂತಿಯಿಂದ ಜೊತೆಯಾದರೆ ಏಕಾಂತ ಮಾತ್ರವೇ ಶಾಂತಿ ಅಂತೇಳಿ ಅನಿಸುವುದಿಲ್ಲ. ಹಾಗಾಗಿ ಧ್ಯಾನ, ಶಾಂತಿ ಸಾಧನೆಯ ಮಾರ್ಗಗಳನ್ನು ಈ ವಚನದಲ್ಲಿ ಅಕ್ಕ ಮಹಾದೇವಿ ವಿಸ್ತರಿಸಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಉಸಿರೇ ಪರಿಮಳವಾಗಬೇಕು. ನಮ್ಮ ಉಸಿರೇ ಪರಿಮಳ ಯಾವಾಗಾಗುತ್ತೆ ಅಂತಂದರೆ ನಾವು ಒಳ್ಳೆಯ ವ್ಯಕ್ತಿಯಾಗಿದ್ದಾಗ, ಈ ಸಮಾಜವನ್ನು ನಮ್ಮ ಸುತ್ತಲಿನಿರುವರ ಸುತ್ತಲೂ ಇರ್ತಕ್ಕಂಥ ಮನುಷ್ಯರ ಬಗೆಗೆ ಪ್ರೀತಿ ಪ್ರೇಮವನ್ನು ಬೆಳೆಸ್ಕೊಂಡಾಗ, ಕೆಲವರು ನಮ್ಮ ಸಮಾಜದಲ್ಲಿ ನೋಡ್ರಿ, ನೀವು ಗಮನಿಸ್ತಾ ಇರ್ತೀರ, ಯಾರಾದರೂ ಸತ್ತೋಗ್ಬಿಟ್ರೆ ಅಯ್ಯೋ ಭಾಳ ಬೇಗ ಸತ್ತೋ ಸತ್ತೋಗ್ಬಿಟ್ನಪ್ಪ, ಇನ್ನೊಂದು ನಾಲ್ಕು ದಿನ ನಮ್ಮ ಜೊತೆಗೆ ಇರಬೇಕಾಗಿತ್ತು ಅಂತ ಹೇಳ್ತೀವಿ. ಕೆಲವರು ಸತ್ತೋದಾಗ ಕೆಲವರು ಮಾತಾಡ್ತಾ ಇರ್ತಾರೆ, ಥೂ ದರಿದ್ರದನ್ನು ಯಾವಾಗೋ ಸಾಯಬೇಕಾಗಿತ್ತು ನೋಡಿ, ಇಲ್ಲಿವರೆಗೂ ಅಯ್ಯನ್ಸ್ಕೊಂಡು ಈಗ ಸತ್ತಿದ್ದಾನೆ ಅಂತಾರೆ. ಹಾಗಾಗಿ ನಾವು ಸಮಾಜದಲ್ಲಿ ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು ಅಂತಂದರೆ ಎಲ್ಲ ಎಲ್ಲರಿಗೂ ಆಪ್ತವಾಗುವ ಹಾಗೆ ಪ್ರೀತಿಯಿಂದ ಎಲ್ಲರೊಳಗೂ ಒಂದಾಗಿ ಬದುಕೋದನ್ನು ನಾವು ಕಲಿಬೇಕು. ನಮ್ಮಲ್ಲಿ ಕ್ಷಮೆಯನ್ನು, ದಯೆಯನ್ನು, ಶಾಂತಿಯನ್ನು, ಸಹಿಷ್ಣುತೆಯ ಭಾವಗಳನ್ನು ಬೆಳೆಸ್ಕೋಬೇಕು. ಆಗ ಆ ಸಮಾಜ ಅಂತಕ್ಕಂಥದ್ದು ಉನ್ನತವಾಗಿರುತ್ತೆ, ಅಭಿವೃದ್ಧಿಯ ಪಥದ ಕಡೆಗೆ ಆ ಸಮಾಜ ಅಂತಕ್ಕಂಥದ್ದು ಸಾಗುತ್ತೆ. ಸಾಂಸ್ಕೃತಿಕವಾಗಿಯೂ ಕೂಡ ಸಮಾಜ ಶ್ರೀಮಂತಿಕೆಯಿಂದ ಕೂಡುತ್ತೆ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಈ ರೀತಿಯ ಭಾವಗಳನ್ನು ಬೆಳೆಸ್ಕೊಳ್ತಾ ಇಲ್ಲ. ಹಾಗಾಗಿ ಈ ರೀತಿಯ ಭಾವಗಳನ್ನು ನಾವು ಬೆಳೆಸ್ಕೋಬೇಕು. ಆಗ ಮಾತ್ರ ನಾವು ಮೇಲ್ಸ್ಥಿತಿಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯದು, ಗುಣ ದೋಷ ಸಂಪಾದನೆಯ ಮಾಡುವನ್ನಕ್ಕ ಕಾಮದ ಒಡಲು, ಕ್ರೋಧದ ಗೊತ್ತು, ಲೋಭದ ಇಕ್ಕೆ, ಮೋಹದ ಮಂದಿರ, ಮದದಾವರಣ ಮತ್ಸರದ ಹೊದಕೆ, ಆ ಭಾವವ ಅರತಲ್ಲದೆ ಚನ್ನಮಲ್ಲಿಕಾರ್ಜುನನ ಅರಿವುದಕ್ಕೆ ಇಂಬಿಲ್ಲ ಕಾಣಿರಯ್ಯ. ನೋಡಿ, ಅರಿಷಡ್ ವರ್ಗಗಳನ್ನು ಕುರಿತು ಹೇಳ್ತಾ ಇದ್ದಾರೆ. ಅರಿಷಡ್ ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು, ಇವುಗಳನ್ನು ಅರಿಷಡ್ ವರ್ಗಗಳು ಅಂತ ಕರಿತೀವಿ. ಹಾಗಾಗಿ ಈ ಅರಿಷಡ್ ವರ್ಗಗಳು ಅಂತಂದರೆ ಮನುಷ್ಯನ ಮನಃಶಾಂತಿಯನ್ನು ಕದಡುವ ಶತ್ರುಗಳು ಅಂತ ಕರೀತಾರೆ. ಹಾಗಾಗಿ ಈ ಅರಿಷಡ್ ವರ್ಗಗಳು ನಮ್ಮ ಜೊತೆಯಲ್ಲೇ ಇರ್ತವೆ. ಹಾಗಾಗಿ ಇವುಗಳನ್ನು ಇವುಗಳ ಮೇಲೆ ನಮಗೆ ನಿಯಂತ್ರಣ ಇರಬೇಕು. ನಮ್ಮ ಪಂಚೇಂದ್ರಿಯಗಳ ಮೇಲೆ ನಮಗೆ ಹಿಡಿತಾ ಇರಬೇಕು. ನಮ್ಮ ಅರಿಷಡ್ ವರ್ಗಗಳ ಮೇಲೆ ಮನುಷ್ಯ ಹಿಡಿತವನ್ನು ಸಾಧಿಸ್ಕೋಬೇಕು. ಆಗ ಆ ವ್ಯಕ್ತಿ ಜಗತ್ತಲ್ಲಿ ಏನನ್ನಾದರೂ ಸಾಧಿಸಬಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ನಾವು ಅರಿಷಡ್ ವರ್ಗಗಳಿಗೆ ದಾಸರಾಗಿದ್ದೀವಿ. ಲೋಕದ ಭೋಗ ವಸ್ತುಗಳನ್ನು ಅನುಭವಿಸಲು ದೇಹ ಕಾಮದಿಂದ ಕೂಡಿರುತ್ತೆ. ಅವು ಸಿಗದೇ ಇದ್ದಾಗ ಕ್ರೋಧ ಏರ್ಪಡುತ್ತೆ. ಲೋಭ, ಮೋಹ, ಮದ, ಮತ್ಸರದ ನಿಯಂತ್ರಣ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟ. ಹಾಗಾಗಿ ಯಾರು ಇಂದ್ರಿಯ ನಿಗ್ರಹವನ್ನು ಸಾಧಿಸ್ತಾನೋ ಅವನು ಜಗತ್ತಲ್ಲಿ ಏನನ್ನಾದರೂ ಸಾಧಿಸುವನು. ಎಷ್ಟೋ ವಿದ್ಯಾರ್ಥಿಗಳು ಪಾಠವನ್ನು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊಬೈಲನ್ನು ಅಗ್ಗಗ್ಲ ನೋಡ್ತಕ್ಕಂಥದ್ದು, ಚಾಕ್ಲೇಟನ್ನು ತಿಂತಕ್ಕಂಥದ್ದು, ಚಿಪ್ಸ್ ತಿಂತಕ್ಕಂಥದ್ದು, ಹಿಂದೆ ಕುತ್ಕೊಂಡು ಯಾರೋ ಕಡೆಗೆ ನೋಡ್ತಾ ಕಾಲವನ್ನು ವ್ಯರ್ಥ ಮಾಡೋದು. ಹೀಗೆ ನಿಮ್ಮ ಮನಸ್ಸನ್ನು ಅರಿಬಿಟ್ರೆ ಪಾಠದ ನಿಮ್ಗೆ ಬೋರ್ಡಿನ ಮೇಲೆ ಯಾವುದೋ ಒಂದು ಗಣಿತದ ಸಮಸ್ಯೆಯನ್ನು ಬಿಡಿಸ್ತಾ ಇರಬೇಕಾದ್ರೆ ಒಂದು ಕ್ಷಣ ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಯಿತು ಅಂತಂದರೆ ನಿಮಗೆ ಹೇಗೆ ಆ ಗಣಿತದ ಸಮಸ್ಯೆ ಅರ್ಥ ಆಗೋದಕ್ಕೆ ಸಾಧ್ಯ? ಹೇಗೆ ನಿಮಗೆ ಒಂದು ವಿಜ್ಞಾನದ ತರಗತಿಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ? ಹಾಗಾಗಿ ಓದುವ ಸಂದರ್ಭದಲ್ಲಿ, ಪಾಠವನ್ನು ತಿಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಒಂದು ಗಾಡಿಯನ್ನು ರಸ್ತೆಯ ಮೇಲೆ ಓಡ್ತಕ್ಕ ಓಡಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಪಂಚೇಂದ್ರಿಯಗಳ ಮೇಲಾಗಿರ್ಬೋದು ಅಥವಾ ಅರಿಷಡ್ ವರ್ಗಗಳ ಮೇಲಾಗಿರ್ಬೋದು ನಿಯಂತ್ರಣವನ್ನು ಇಟ್ಕೋಬೇಕು. ಆಗ ನಮಗೆ ಅವುಗಳಿಂದ ತೊಂದರೆ ಆಗಲ್ಲ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಕಾಲೇಜನ್ನು ತಪ್ಪಿಸ್ಕೊಳ್ಳೋದಕ್ಕೆ ನಮ್ಮ ಹತ್ರ ನೂರು ಕಾರಣಗಳಿರಬಹುದು. ಆದರೆ ಕಾಲೇಜಿಗೆ ಬರೋದಕ್ಕೆ ಸರಿಯಾದ ಒಂದು ಕಾರಣವನ್ನು ನಾವು ಪಡ್ಕೊಳ್ಳದೇ ಇದ್ದರೆ, ಅರ್ಥ ಮಾಡ್ಕೊಳ್ಳದೇ ಇದ್ದರೆ ನಾವು ನಮ್ಮ ಕೈಯಾರೆ ನಮ್ಮ ಬದುಕನ್ನು ನಾವು ನಾಶ ಮಾಡ್ಕೊಳ್ತೀವಿ. ಹಾಗಾಗಿ ಹದಿನೆಂಟರಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಈ ವಯಸ್ಸಿದೆಯಲ್ಲ, ಇದು ಕೋಗಿಲೆಯ ಅಥವಾ ನವಿಲಿನ ಪುಕ್ಕದ ಹಾಗೆ ಗರಿಗಳನ್ನು ಕೆದರಿ ಕೆದರಿಸಿಕೊಂಡು ಸಂಭ್ರಮಿಸುವ ಕಾಲ. ಹಾಗಾಗಿ ಇಂತಹ ಕಾಲದಲ್ಲಿ ಮನುಷ್ಯ ಎಡವತಕ್ಕಂಥದ್ದು ಸಹಜ. ಹಾಗಾಗಿ ಇಂತಹ ವೈದಾಟದ ಮನಸ್ಥಿತಿಯಲ್ಲಿ ಯಾರು ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಇಟ್ಕೊಂಡು ತಮ್ಮ ಗುರಿಯ ಕಡೆಗೆ, ನಮ್ಮ ತಮ್ಮ ಬದುಕಿನ ಕಡೆಗೆ ಯೋಚನೆ ಮಾಡ್ತಾರೋ ಅವರು ಜೀವನದಲ್ಲಿ ಸಾಧನೆಯನ್ನು ಮಾಡ್ತಾರೆ. ಇಲ್ಲದೇ ಇದ್ದರೆ ಎಲ್ಲರೊಳಗೂ ಒಬ್ಬನಾಗಿ ನಾವು ಏನು ಮಾಡ್ತೀವಿ, ಕಾಲದ ಪರಿಧಿಯ ಒಳಗೆ ಸರಿದು ಹೋಗ್ಬಿಡ್ತೀವಿ. ಹಾಗಾಗಿನೇ ಹೇಳ್ತಾರೆ, ನೀವು ಭಗವಂತನನ್ನು ಮುಟ್ಟಬೇಕು ಅಂತಂದರೆ ನೀವು ಅರಿಷಡ್ ವರ್ಗಗಳಿಂದ ಹೊರಗಡೆ ಬರಬೇಕು, ಪಂಚೇಂದ್ರಿಯಗಳ ಮೇಲೆ ನಿಮಗೆ ನಿಗ್ರಹ ಇರಬೇಕು. ಆಗ ನೀವು ಭಗವಂತನ ಬಗೆಗಿನ ಅರಿವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಹೇಗೆ ಅಕ್ಕಮಹಾದೇವಿ ಭಕ್ತಿಯನ್ನು ಕುರಿತು, ಧ್ಯಾನವನ್ನು ಕುರಿತು, ಏಕಾಗ್ರತೆಯನ್ನು ಕುರಿತು ಹೇಳ್ತಾ ಇದ್ದಾರೋ ಹಾಗೆ ವಿದ್ಯಾರ್ಥಿಗಳು ತರಗತಿಯಲ್ಲಿ ಏಕಾಗ್ರತೆಯಿಂದ ಕುಳಿತು ಪಾಠದ ಕಡೆಗೆ ಗಮನ ಕೊಟ್ಟು ಕೇಳಿಸ್ಕೊಂಡಿದ್ದೇ ಆದರೆ, ಮನೆಗೋಗಿ ಮತ್ತೊಮ್ಮೆ ನೀವು ಮನನ ಮಾಡಿದ್ದೇ ಆದರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇವತ್ತು ಈ ಮೊಬೈಲ್ ಬಂದುಬಿಟ್ಟು ಇವತ್ತು ವಿದ್ಯಾರ್ಥಿಗಳು ತರಗತಿಯ ಸ ತರಗತಿಯ ಒಳಗೆ ಪದೇ ಪದೇ ಮೊಬೈಲ್ಗಳನ್ನು ಬಳಸಿ ತಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದ್ರಲ್ಲಿ ಇವತ್ತು ವಿಫಲ ಆಗ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆನೂ ಕೂಡ ವಿದ್ಯಾರ್ಥಿಗಳು ಯೋಚನೆ ಮಾಡಬೇಕು. ಹಾಗಾಗಿ ಈ ಮೂರು ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಹೇಗೆ ನಾವು ಸಮಾಜದಲ್ಲಿ ಬದುಕಬೇಕು ಅಂತೇಳಿ ಮೊದಲನೆಯ ವಚನವನ್ನು ಹೇಳ್ತಾರೆ. ಎರಡು ಮತ್ತು ಮೂರನೇ ವಚನಗಳು ಕೂಡ ಭಕ್ತಿಯ ಮಾರ್ಗ ಹೇಗಿರಬೇಕು ಎಂಬ ವಿಚಾರಗಳನ್ನು ತಮ್ಮ ವಚನಗಳಲ್ಲಿ ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಭಾವಾರ್ಥಕ್ಕೆ ಕೇಳೋ ಸಾಧ್ಯತೆ ಇರುತ್ತೆ, ಯಾವುದಾದ್ರೂ ಸಾಲನ್ನು ಸಂದರ್ಭಕ್ಕೆ ಕೇಳೋದಕ್ಕೆ ಸಾಧ್ಯ ಇರುತ್ತೆ, ಅಥವಾ ಇಡೀ ಅಕ್ಕ ಮಹಾದೇವಿಯ ವಚನಗಳನ್ನು ಇಟ್ಕೊಂಡು ಅದರ ಆಶಯವನ್ನು ಕುರಿತು ಕೂಡ ದೀರ್ಘ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಅಕ್ಕ ಮಹಾದೇವಿಯ ವಚನಗಳನ್ನು ಗಮನಿಸಬೇಕು. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ವಚನಕಾರರನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.